ಹೃದಯಘಾತ ನಿಯಂತ್ರಣಕ್ಕೆ ಉಪ್ಪು, ಸಕ್ಕರೆ, ಮಸಾಲೆ ಕಡಿಮೆ ಇರಲಿ, ಧೂಮಪಾನ ಮಾಡಬಾರದು, ಜಂಕ್ ಫುಡ್ ಕಡೆ ಹೋಗದೆ ಪ್ರತಿನಿತ್ಯ ಕೆಲ ಸಮಯ ಯೋಗಾಸನ ಮಾಡಿ ವೈದ್ಯರ ಸಲಹೆ ಪಡೆಯುವುದು ಸೂಕ್ತ ಎಂದು ಹೃದಯ ರೋಗ ತಜ್ಞ ಡಾಕ್ಟರ್ ಮದಕರಿ ನಾಯಕ ತಿಳಿಸಿದರು. ನಗರದ ಹುಡಾ ಕಚೇರಿ ಎದುರು ಕುವೆಂಪು ರಸ್ತೆಯಲ್ಲಿರುವ ಜಿಲ್ಲಾ ಲಯನ್ಸ್ ಕ್ಲಬ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಾಮಾನ್ಯ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಗೌರವ ಸ್ವೀಕರಿಸಿ ಹೃದಯ ಸಂಬಂಧಿ ಕಾಯಿಲೆಗಳ ಹಾಗೂ ಹೃದಯ ಆರೈಕೆ ಬಗ್ಗೆ ಉದ್ದೇಶಿಸಿ ಮಾತನಾಡಿದ ಅವರು, ಚಿಕ್ಕ ಮಕ್ಕಳಿಗೆ ಮತ್ತು ವಯಸ್ಕರಿಗೆ ಬರುವ ಹೃದಯದ ಕಾಯಿಲೆಯಲ್ಲಿ ಬಹಳ ವ್ಯತ್ಯಾಸ ಇರುತ್ತದೆ. ಹೃದಯ ಕಾಯಿಲೆಗೆ ಬಹುಮುಖ್ಯ ಕಾರಣ ಎಂದರೆ ಸ್ಮೋಕಿಂಗ್, ಶುಗರ್ ಇದ್ದರೆ ಕೊಲೆಸ್ಟ್ರಾಲ್, ಬೊಜ್ಜು ಹೆಚ್ಚು ಕಂಡು ಬಂದರೆ ಹಾರ್ಟ್ ಅಟ್ಯಾಕ್ ಆಗಬಹುದು, ಎದೆ ಉರಿ ಕಂಡು ಬಂದರೆ ಕೆಲ ಸಮಯ ಹೃದಯಘಾತ ಆಗಬಹುದು ಎಂದರು. ಹೃದಯಘಾತವು ಅನೇಕ ರೀತಿಯಲ್ಲಿ ಬರುತ್ತದೆ. ಹಾರ್ಟ್ ಅಟ್ಯಾಕ್ ತಡೆಯಲು ಅನೇಕ ನಿಯಮ ಪಾಲನೆ ಮಾಡಬೇಕು. ಪ್ರತಿನಿತ್ಯ ಕನಿಷ್ಠ ಅರ್ಧ ಗಂಟೆ ಯೋಗಾಸನ ಮಾಡಿ, ಉಪ್ಪು ಸಕ್ಕರೆ ಕಡಿಮೆ ಇರಲಿ, ಜಂಕ್ ಫುಡ್ ನಿಯಂತ್ರಣ ಇರಬೇಕು, ಸರಿಯಾಗಿ ನಿದ್ರೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಸಿಗರೇಟ್, ಮದ್ಯಪಾನ ಕಡಿಮೆ ಮಾಡುವುದು ಒಳ್ಳೆಯದು. ಸಮಸ್ಯೆ ಸ್ವಲ್ಪ ಕಂಡು ಬಂದರೂ ಸರಿಯಾದ ಸಮಯದ ಜೊತೆಗೆ ಸೂಕ್ತವಾದ ಚಿಕಿತ್ಸೆ ಪಡೆಯಬೇಕು ಎಂದು ಸಲಹೆ ನೀಡಿದರು. ದೇಹದ ತೂಕ ವಯಸ್ಸಿಗೆ ತಕ್ಕಾಗೆ ಇರಬೇಕು. ಸಕ್ಕರೆ ಕಾಯಿಲೆ ಇರಬಾರದು. ಹೃದಯ ಕಾಯಿಲೆ ಬರುವ ಮೊದಲೇ ಈ ಬಗ್ಗೆ ವರ್ಷವೇ ಇಲ್ಲವೇ 6 ತಿಂಗಳಿಗೊಮ್ಮೆ ಪರೀಕ್ಷೆಗೆ ಒಳಪಡಿಸುವುದು ಸೂಕ್ತ ಎಂದು ಹೇಳಿದರು. ಇದೇ ವೇಳೆ ಲಯನ್ಸ್ ಕ್ಲಬ್ ಜಿಲ್ಲಾಧ್ಯಕ್ಷ ಐಜಿ ರಮೇಶ್ ಮಾತನಾಡಿ, ಹಣ ಅಂತಸ್ತಿಗಿಂತ ಮೊದಲು ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಇರಬೇಕು. ಆರೋಗ್ಯ ಇದ್ದರೆ ಏನಾದರೂ ಸಾಧಿಸಿ ದುಡಿಯಬಹುದು. ಅದರಲ್ಲೂ ಹೃದಯವನ್ನು ಆರೋಗ್ಯವಾಗಿಟ್ಟುಕೊಳ್ಳಲು ವೈದ್ಯರ ಸಲಹೆ ಪಡೆಯುವುದು ಸೂಕ್ತ ಎಂದರು. ಕಾರ್ಯಕ್ರಮದಲ್ಲಿ ಹೃದಯ ರೋಗ ತಜ್ಞ ಡಾಕ್ಟರ್ ಮದಕರಿ ನಾಯಕ ಅವರು ಲಯನ್ಸ್ ಸೇವಾ ಸಂಸ್ಥೆ ಅಧ್ಯಕ್ಷರಾದ ಐಜಿ ರಮೇಶ್ ಹಾಗೂ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಉನ್ನತ ಸ್ಥಾನ ಪಡೆದ ರುಕ್ಮಾಂಗದ ಎನ್ಎಂ ಅರುಣ್, ಎಚ್ಪಿ ಅಶೋಕ್ ಕುಮಾರ್ ಹೆಮ್ಮಿಗೆ ಇವರನ್ನು ಕೂಡ ಸನ್ಮಾನಿಸಿ ಗೌರವ ನೀಡಲಾಯಿತು.
ಜೀವನ ಮತ್ತೆ ಅನುವಂಶಗಳು, ನಮ್ಮ ತಂದೆ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ದು ಇಲ್ಲ ಬೇರೆ ಥರ ತೊಂದರೆಗಳಿದ್ದು, ಅದನ್ನು ನಮಗೆ ಅದರಿಂದ ನಮ್ಗೆ ಬರೋದು ಸಾಧ್ಯತೆ ಜಾಸ್ತಿ, ರಿಸ್ಕ್ ಜಾಸ್ತಿ ಇರುತ್ತೆ. ಗುಣಲಕ್ಷಣಗಳು ಬಂದ್ಬಿಟ್ಟು ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಬಹುತೇಕ ಪೇಷಂಟ್ಗಳು ಈಗ ಗಾಬರಿ ಪಡೋದಿಲ್ಲ, ತೊಂದರೆಯಿಂದ ಹಾಸ್ಪಿಟ್ಲಿಗೆ ರೀಚ್ ಆಗೋದು ಯಾವಾಗಲೂ ಎದೆ ನೋವು ಸಲುವಾಗಿ. ಬಹುತೇಕ ಜನ ಅದನ್ನ ಎದೆ ಭಾರ ಅಂತ ಹೇಳ್ತಾರೆ, ಕೆಲವೊಮ್ಮೆ ಅದು ಎದೆ ಒತ್ತಾ ಇದೆ ಅಂತ ಕೆಲವರು ಅದನ್ನ ಡಿಸ್ಕ್ರೈಬ್ ಮಾಡ್ತಾರೆ, ಕೆಲವೊಮ್ಮೆ ಎದೆ ಉರಿ. ಬಹುತೇಕ ಮಂದಿ ಎದೆ ಉರಿ ಬಂದಾಗ ಯಾವಾಗಲೂ ಫಸ್ಟ್ ಯೋಚನೆ ಮಾಡೋದು ಗ್ಯಾಸ್ಟ್ರೈಟಿಸ್ ಅಂತ ಸಾಮಾನ್ಯವಾಗಿ ತಪ್ಪು ಕಲ್ಪನೆ. ಎದೆ ಉರಿ ಯಾವಾಗಲೂ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಎದೆ ನೋವು ಇದು ಎದೆ ನಡು ಭಾಗದಲ್ಲಿ ಇರುತ್ತೆ, ಮತ್ತು ಕೆಲವೊಮ್ಮೆ ಎದೆ ನಡು ಭಾಗದಿಂದ ಕತ್ತಿನ ಕಡೆ ಇಲ್ಲ ತೋಳಿನ ಕಡೆ ಇಲ್ಲ ಬೆನ್ನಿನ ಕಡೆ ಹೋಗೋ ಸಾಧ್ಯತೆ ಇರುತ್ತೆ ಎದೆ ನೋವು.
ಇದೇ ವೇಳೆ ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ರವಿಕುಮಾರ್ ಬಲ್ಲೇನಹಳ್ಳಿ, ಖಜಾಂಚಿ ನಾಗರಾಜ್ ಚಿಲ್ಕೂರು, ಪ್ರಾಂತ್ಯ ಅಧ್ಯಕ್ಷ ಕೆಜೆ ನಾಗರಾಜ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.